ಕಾಟೇರ ಚಿತ್ರತಂಡಕ್ಕೆ ಮೊದಲನೇದಾಗಿ ನನ್ನ ಹಾರ್ಟ್ ಫೆಲ್ಟ್ ಅಭಿನಂದನೆಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಡೈರೆಕ್ಟರ್ ತರುಣ್, ನಿರ್ಮಾಪಕರು ರಾಕ್ಲೈನ್ ವೆಂಕಟೇಶ್ ಅಂಡ್ ನಮ್ಮ <laughs> ಏನ್ ಹೇಳೋಕೆ ಹೇಳೋಕೇನು ಬ್ಯಾಲೆನ್ಸ್ ಇಲ್ಲ, ಯಾಕಂದ್ರೆ ಜನಾನೇ ಹೇಳ್ಬಿಟ್ಟಿದ್ದಾರೆ ಕಾಟೇರ ಏನು, ಯಾವ ರೀತಿ ಅವ್ರಿಗೆ ಇಷ್ಟ ಆಯ್ತು ಅಂತ. ಇಂಥ ಚಿತ್ರಗಳು I think once in a blue moon ಅಲ್ಲ, ಒನ್ಸ್ ಇನ್ ಅ ಲೈಫ್ ಟೈಮ್ ಅಂತ ಬರುತ್ತೆ. ಅದನ್ನ ಎಲ್ಲರೂ ಅಷ್ಟೇ ಅಚ್ಚುಕಟ್ಟಾಗಿ, ಅಷ್ಟು ಚೆನ್ನಾಗಿ, ಪರ್ಫೆಕ್ಟ್ ಸಿನಿಮಾ, ಕಮರ್ಷಿಯಲ್ ಸಿನಿಮಾನ ಸೆನ್ಸಿಬಲ್ ಆಗಿ ಯಾವ ರೀತಿ ಹೇಳಬೇಕು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ಇದು ಒಂದು ಟೆಕ್ಸ್ಟ್ ಬುಕ್ ಸಿನಿಮಾ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಂಡ್ ದರ್ಶನ್ ಫ್ಯಾನ್ಸ್ಗಂತೂ ಇದೊಂದು ಹಬ್ಬ ಆ ಥರ ಆಗ್ತಾ ಇದೆ. So I wish them all the best. And cinema ಪ್ರೇಮಿಗಳು ಎಲ್ಲರೂ ಖುಷಿ ಪಡುವಂಥ ಸಿನಿಮಾ, ಕನ್ನಡ ಚಿತ್ರ ಪ್ರೇಮಿಗಳೆಲ್ಲರೂ ನೋಡುವಂಥ ಸಿನಿಮಾ. ಕಂಗ್ರ್ಯಾಚುಲೇಷನ್ಸ್.
ನಾನು ಹಿಂದೆ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದೆ, ಏನ್ ಹೇಳಲಿ, ಏನ್ ಮಾತಾಡ್ಲಿ ಅಂತ. ಯಾಕೆಂದ್ರೆ ಅಷ್ಟೊಂದು ವಿಷಯಗಳು ತಲೆಯಲ್ಲಿ ಬರ್ತಾ ಇದೆ. I think ಇದು ಕನ್ನಡ ಇಂಡಸ್ಟ್ರೀಲಿ, ನನ್ನ ಜನರೇಷನ್ ಕನ್ನಡ ಇಂಡಸ್ಟ್ರೀಲಿ one of the best movie, not the best movie of this generation ಅಂತ ನಾನು ಹೇಳ್ಬೋದು. Not just 2023, the best movie of this generation, this decade. It was brilliant. ನಂಗೆ ತುಂಬಾ ಇಷ್ಟ ಆಯ್ತು. ಅದೇ ಹೇಳ್ದಂಗೆ ನಂಗೆ ಒಂದು ವಿಷಯ ಬರ್ತಿಲ್ಲ ಮೈಂಡ್ಗೆ. ಆಕ್ಷನ್ ಆಗಿರ್ಲಿ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿರ್ಲಿ, ತರುಣ್ ಅವ್ರ ಡೈರೆಕ್ಷನ್ ಆಗಿರ್ಲಿ, ಎಲ್ಲ actors, ಅಫ್ಕೋರ್ಸ್ ನಾನು ಇಲ್ಲಿವರೆಗೂ ಸರ್ನ ಯಾವತ್ತೂ ಈ ಹೆಸರು ಕರೆದಿಲ್ಲ, but first time I'm gonna say Jai D boss. ಯಾಕೆಂದ್ರೆ I become his fan today. ನಿಜವಾಗ್ಲೂ I watch, ನಾನು ಅವ್ರು ತುಂಬಾ ಸಿನಿಮಾಗಳು ನೋಡಿದೀನಿ, ಬಟ್ ಈ cinema I thought it was perfect. ಎಲ್ಲೂ ಬೋರ್ ಆಗ್ಲಿಲ್ಲ. ಎಷ್ಟು ಖುಷಿ ಆಯ್ತು ನನಗೆ ಅಂದ್ರೆ ಸಿನಿಮಾ ನೋಡ್ತಾ. I am not there in the film, this is not my film, but ನನ್ನ ಸಿನಿಮಾ ತರ ನನಗೆ ಖುಷಿ ಆಯ್ತು. I was feeling really happy and I don't know, ಇದು ಇಂಡಸ್ಟ್ರಿಗೆ ಬೇಕಿತ್ತು ಆಕ್ಚುಲಿ. ಬೇರೆ ಕಡೆ ಎಲ್ಲ ಸಿನಿಮಾಗಳು ನೋಡಿದಾಗ ನಮ್ಮ ಹತ್ರ ಮೇಕರ್ಸು, ಆಮೇಲೆ ಸಿನಿಮಾ ಈ ರೇಂಜಿಗೆ ಸಿನಿಮಾ, ಈ ಲೆವೆಲ್ಗೆ ಒಂದು ಸಿನಿಮಾ ಅಂದಾಗ there is a maker like this and there is a superstar like that. So I think we are set, we are in good hands actually. ಇನ್ನೂ ಹೇಳೋದು ತುಂಬಾ ಇದೆ. Harikrishna sir, Shruti ma'am, Shweta, everybody has done, Aradhana, everybody has done fantastic, but ಅದು ಮೈಂಡಿಗೆ ಬರ್ತಾ ಇಲ್ಲ. But brilliant movie, one of the best movies I've seen. I'm very happy. Kudos to the entire team. God bless you guys.
ನಾನು ಕಾಟೇರ ತರುಣ್ ಕರೆದಾಗ, ದರ್ಶನ್ ಕರೆದಾಗ, I thought ನಾನು ಬಂದಾಗ I will love the film ಅಂತ ಖಂಡಿತ ಗೊತ್ತಿತ್ತು. ಬಟ್ ಇವತ್ತು ನಾನು ಒಂದು ಡಿ ಬಾಸ್ ಅಭಿಮಾನಿಯಾಗಿ, ಒಂದು ಸೆಲೆಬ್ರಿಟಿ ಆಗಿ ಈ ಸಿನಿಮಾ ನೋಡಿದೆ and I absolutely loved it. Tarun is a magician, ಅಂದರೆ ಅವನು ಒಂದು ಜಾದೂಗರ ಅವನು. He did such a good job as a director. Darshan ಅವ್ರಿಗೆ ಇಷ್ಟು ದಿವಸ ಬೇರೆ ಬೇರೆ ಚಿತ್ರಗಳಲ್ಲಿ ಹೆಂಗೆ ತೋರಿಸಿದ್ರು, ಆ್ಯಂಡ್ ಈ ಚಿತ್ರದಲ್ಲಿ it's very very different.
ಎಲ್ಲ ಸೆಲೆಬ್ರಿಟಿಗಳಿಗೂ ತುಂಬ ಖುಷಿ ಆಗುತ್ತೆ ಈ ಸಿನಿಮಾ ನೋಡಿ. ಯಾರು ನೋಡಿಲ್ಲ ಅಂತ ಹೇಳೋಕ್ಕಾಗಲ್ಲ, because ಪ್ರತಿಯೊಬ್ಬರು ನೋಡಿರ್ತಾರೆ ಕಾಟೇರ. ಆ್ಯಂಡ್ ನಾನು ನನ್ನ ವಾಟ್ಸಪ್ ಸ್ಟೇಟಸಲ್ಲಿ, ಇನ್ಸ್ಟಾ ಸ್ಟೇಟಸಲ್ಲಿ ನೋಡ್ತಾ ಇರ್ತೀನಿ, second time Kaatera, so there is repeat audience. ತುಂಬ ಖುಷಿ ಇದೆ. ಯಾವಾಗಲೂ ಅಲ್ಲಿ ನಾನು ನಡ್ಕೊಂಡು ಬರ್ತಿರುವಾಗ ಎಲ್ಲರೂ ಕಿರ್ಚ್ತಿದ್ರು, "D boss, D boss." I have two words to say: Jai D boss, Jai Kaatera. Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.